ಕಾಂಗ್ರೆಸ್ ಪರವಾಗಿದ್ದಾರೆ ಮತ್ತು ಕಾರ್ಯಕ್ರಮಗಳು ಏನು ಕೊಟ್ಟಿದ್ದೀವಿ, 5 ಗ್ಯಾರಂಟಿಗಳು, ಆ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ 3 ಕ್ಷೇತ್ರಗಳಲ್ಲಿ ಕೂಡ ಒಂದಾಗಲೇ ಡಿಕ್ಲೇರ್ ಆಗಿದೆ, ಇನ್ನೆರಡು ಆಗೋ ಸೂಚನೆ ಇದೆ. ಸಂಡೂರ್ದು ಡಿಕ್ಲೇರ್ ಆಯಿತು, ಇನ್ನು ಎರಡು ಕೂಡ 23,000ಕ್ಕೆ ಮೇಲೆ ಲೀಡಿದೆ.
ಆಲ್ಮೋಸ್ಟ್ ಎಲ್ಲ.
ಚನ್ನಪಟ್ಟಣ 13,000ಕ್ಕಿಂತ ಮೇಲೆ ಲೀಡಿದೆ.
ಶಿಗ್ಗಾವಿ.
ಶಿಗ್ಗಾವಿ ಜನ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ, ಬಡವರು ಕೆಲಸ ಮಾಡಿದ್ದೀವಿ, ಅತಿ ಬಡವರು ಏನಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸಿದ್ದೀವಿ, ಅದರಿಂದ ಅವರು ಆಶೀರ್ವಾದ ಮಾಡಿದ್ದಾರೆ. ಮೊಟ್ಟ ಮೊದಲು 3 ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು ಹೇಳೋಣ. BJPಯವರು ಎಷ್ಟೇ ಬೊಬ್ಬೆ ಹಾಕಿದರೂ ಕೂಡ ಜನ ನಮ್ಮ ಪರವಾಗಿದ್ದಾರೆ. ಕಾರ್ಯಕ್ರಮವನ್ನು ನಾವು ಜನರಿಗೆ ಕೊಟ್ಟಿದ್ದೀವಿ.
ಬರೀ ಯೋಜನೆಗಳು.
56,000 ಕೋಟಿ ರೂಪಾಯಿ ಬಡವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸಿ ಕಟ್ಕಡೆ ವ್ಯಕ್ತಿಗಳಿಗೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ. ಆ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳೋಣ.
ಅಲ್ಲ, ಗೆಲುವಿಗೆ ಏನ್ ಕಾರಣ ಅಂತ?
ರಾಜಕೀಯವಾಗಿ ಬೇರೆ ಬೇರೆ ಮಾತಾಡ್ತಾರೆ, ಅವರು ಮಾತಾಡಲಿ, ಆದರೆ ಜನ ಈ ರಾಜ್ಯದಲ್ಲಿ ನಮ್ಮ ಪರವಾಗಿದ್ದಾರೆ ಅನ್ನೋದು ಸಾಬೀತಾಗಿದೆ. ಇದನ್ನು ಅವರು ಕೂಡ ಅರ್ಥ ಮಾಡ್ಕೋಬೇಕು. ಬೆಳಗಾದ್ರೆ ವಿನಾಕಾರಣವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಟೀಕೆ ಮಾಡೋದೇ ಕೆಲಸ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ಹೇಳೋದಂದರೆ, ಒಂದು ವಿರೋಧ ಪಕ್ಷ ಬಲಿಷ್ಠವಾಗಿದ್ದು ಟೀಕೆ ಮಾಡೋದನ್ನ ಒಂದು ಸನ್ಮಾರ್ಗದಲ್ಲಿರಬೇಕು. ಏನು ಲೋಪದೋಷಗಳಿದೆ ಅಥವಾ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಅದಕ್ಕೆ ಮಾರ್ಗಸೂಚನೆ ಇರಬೇಕು. ಅವ್ರು ನಮಗೆ ಹೇಳಬೇಕು, ಇಂಥ ಕೆಲಸ ಮಾಡಬೇಕು, ಇದಾಗಿಲ್ಲ ಅಂತ. ಬಿಟ್ಟರೆ ಬೆಳಗಾದರೆ ಅವ್ರು ಮಾಡೋ ರೀತಿ ನೋಡಿದ್ರೆ ಅದು ವಿರೋಧ ಪಕ್ಷದವರು ರೀತಿ ನೀತಿಗಳು ಬದಲಾವಣೆ ಮಾಡಬೇಕು. ವಿರೋಧ ಪಕ್ಷ ಇರಲೇಬೇಕು, ರಾಷ್ಟ್ರದಲ್ಲಾಗಲಿ ರಾಜ್ಯದಾಗಲಿ ವಿರೋಧ ಪಕ್ಷ ಇರಲೇಬೇಕು. ಅವರು ಏನಂದರೆ ಸರ್ಕಾರಕ್ಕೆ ಒಂದು ಮಾರ್ಗದರ್ಶನ, ಕಣ್ ತೆರೆಸುವಂಥ ಕೆಲಸ. ಏನಾದರೂ ಸರ್ಕಾರ ಲೋಪದೋಷಗಳು ಮಾಡಿದ್ರೆ ಅದನ್ನು ಕಣ್ ತೆರೆಸಿ ಅವ್ರಿಗೆ ಹೇಳೋ ಅಂಥದ್ದು ಅವ್ರದ್ದು ಅಧಿಕಾರ ಐತೆ. ಅದನ್ನು ಬಿಟ್ಟು ಬೆಳಗಾದರೆ ಟೀಕೆ ಟಿಪ್ಪಣಿ, ಕಾಂಗ್ರೆಸ್ ಸರ್ಕಾರ ಹೋಗ್ತದೆ, ಮುಖ್ಯಮಂತ್ರಿ ಇಳಿತಾರೆ, ಇದನ್ನೇ ಹೇಳ್ಕೊಂಡಿದ್ದಾರೆ. ಅದು ಬಿಟ್ಟು ಅವರ ವ್ಯವಸ್ಥಿತವಾಗಿ ವಿರೋಧ ಪಕ್ಷದ ಕೆಲಸ ಮಾಡಲಿ, ಅದನ್ನು ನಾವು ಸ್ವಾಗತ ಮಾಡೋಣ. ಜನ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಜನರಿಗೆ
ಸರ್, ಅಲ್ಲ ಅಲ್ಲ, ಗೆಲುವಿಗೆ ಕಾಂಗ್ರೆಸ್ ಯೋಜನೆಗಳ ಕಾರಣನ ಅಥವಾ ಬಿಜೆಪಿನಲ್ಲಿರುವಂತ ಒಡಕು ಕಾರಣನ ಅಂತ?
ಗೆಲುವಿನ ಕ್ರೆಡಿಟ್ ಯಾರಿಗೆ ಸರ್ ಇದು?
ಇಲ್ಲ, ಕಾಂಗ್ರೆಸ್ ಯೋಜನೆ. ಯಾಕಂದರೆ 4.5 ಕೋಟಿ ಜನಕ್ಕೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂಥದ್ದು ಮಾಡಿದ್ದೀವಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಮತ್ತು ಶಕ್ತಿ ಯುವ ನಿಧಿ ಬಹುತೇಕ ಸ್ವತಂತ್ರ ಭಾರತದಲ್ಲಿ ಒಂದು ರಾಜ್ಯ ಮೊಟ್ಟ ಮೊದಲು ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನಾಗಲಿ, ಅಧ್ಯಕ್ಷರಾದಂಥ ಶಿವಕುಮಾರ್ ಆಗಲಿ, ಅಂದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಸಹಾಯ ಆಗಬೇಕು ಅಂತ ಮಾಡಿದ್ದಾರೆ. ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಇದ್ದಾಗ UPA ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತಂದಿದೆ. ಅದರ ಮೂಲ ಉದ್ದೇಶ ಏನಂದರೆ ಗಾಂಧೀಜಿಯವ್ರ ಕನಸು ನನಸು ಮಾಡಬೇಕು. ಏನಂದರೆ ಕಟ್ಟ ಕಡೆ ವ್ಯಕ್ತಿ, ಅವನು ಯಾವುದೇ ಧರ್ಮ ಯಾವುದೇ ವರ್ಗದ ಮನುಷ್ಯನಾಗಲಿ, ಅವನು ಊಟ ಇಲ್ಲ ಅಂತ ಮಲಗಬಾರದು ಮತ್ತು ಕೆಲಸ ಇಲ್ಲ ಅಂತ ಕೂಡ ಮಲಗಬಾರದು. ಆದ್ದರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ತುಂಬಿ ಅವರಿಗೆ ಕೇಂದ್ರ ಸರ್ಕಾರನ ನೇರವಾಗಿ ರಾಜೀವ್ ಗಾಂಧಿಯವರು ಮಾಡಿದ್ದ ಕಾರ್ಯಕ್ರಮ, ಮಂಡಲ್ ಪ್ರಧಾನಗಳಿದ್ದಾಗ, ಮಂಡಲ್ ಪಂಚಾಯತಿಗಳಿದ್ದಾಗ ನೇರವಾಗಿ ಅವ್ರಿಗೆ ಹಣವನ್ನು ಕೊಡುವಂಥ ಕಾರ್ಯಕ್ರಮ ಈಗೂ ಅದು ಜಾರಿಯಲ್ಲಿದೆ. ಇರೋ ಎಲ್ಲ ಪಂಚಾಯತಿಗಳು ಇವತ್ತು ಅದರ ಮುಖಾಂತರ ಬೇಸಿಗೆ ಕಾಲದಲ್ಲಿ ರೈತರಿಗೆ, ಅತಿ ಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಇರೋದಿಲ್ಲ. ಕೆರೆ ಕಟ್ಟಲಿ, ಕಾಲುವೆ ತೆಗೀರಿ, ಇವೆಲ್ಲ ಒಳ್ಳೆ ಕೆಲಸಗಳು ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗ್ತದೆ, ಕೂಲಿ ಇಲ್ದವ್ರಿಗೆ ಕೂಲಿ ಸಿಗ್ತದೆ ಅಂತ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ. ಅದರ ಜೊತೆಗೆ ಈ ಹಕ್ಕನ್ನು ತಂದಿವಲ್ಲ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಅಂತ, ಇದು ಬಹಳ ಮುಖ್ಯವಾದದ್ದು. ಇದರ ಮುಖಾಂತರ ಇದನ್ನು ಮೊದಲು ಜಾರಿ ಮಾಡಿದಂಥವರು ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು. ಮೊಟ್ಟ ಮೊದಲು ಅವರು ಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಿದ್ದೇನೆ, ಅನ್ನಭಾಗ್ಯದ ಕಾರ್ಯಕ್ರಮ ಕೊಡ್ತೀನಿ ಅಂತ ಹೇಳಿದರು, ಜಾರಿ ಮಾಡಿದ್ರು. ಅದನ್ನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ.